Exit poll ಫಲಿತಾಂಶ ಸುಳ್ಳಾಗುತ್ತದೆ, ಕಾದ್ ನೋಡಿ, ಅಚ್ಚರಿ ಫಲಿತಾಂಶ ಬರುತ್ತೆ ಅಂತ ಹೇಳಿ ಕಾಂಗ್ರೆಸ್ ನಾಯಕಿ Sonia Gandhi ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೋಡಿ, ಈಗ ಕಾಂಗ್ರೆಸ್ ನಾಯಕರು ಅಲ್ಲಗಳೆದಿದ್ದಾರೆ ಈ ಎಕ್ಸಿಟ್ ಪೋಲ್ ಅನ್ನ. ಎನ್ ಡಿ ಎ ಪರವಾಗಿ ಬಹುತೇಕವಾಗಿ ಭವಿಷ್ಯವನ್ನ ನುಡಿದಿದ್ದಾವೆ. ಆದರೆ ಕಾಂಗ್ರೆಸ್ ನಾಯಕರು ಇದನ್ನ ಒಪ್ಕೊಂಡಿಲ್ಲ, ಅವ್ರದೇ ಆದಂತಹ ಲೆಕ್ಕಾಚಾರದ ಮೇಲೆ ಹೇಳ್ತಾ ಇದ್ದಾರೆ. ತಮಿಳುನಾಡಿನಲ್ಲಿ ಕಾಂಗ್ರೆಸ್ ನಾಯಕಿ Sonia Gandhi ಈ ಹೇಳಿಕೆ ಕೊಟ್ಟಿದ್ದಾರೆ. ನಮ್ಮ ಫಲಿತಾಂಶ ಸಮೀಕ್ಷೆಗೆ ವಿರುದ್ಧ ಅಂತ ಹೇಳಿದ್ದಾರೆ. ಗೆಲ್ಲುವ ಭರವಸೆಯನ್ನ ವ್ಯಕ್ತಪಡಿಸಿದ್ದಾರೆ ಕೈ ನಾಯಕಿ Sonia Gandhi ಅವರು. ಎಕ್ಸಿಟ್ ಪೋಲ್ ಫಲಿತಾಂಶ ಸುಳ್ಳಾಗುತ್ತದೆ, ಕಾದು ನೋಡಿ ನಾಳೆವರೆಗೂ ಅಂತ ಹೇಳಿದ್ದಾರೆ. ರಾಹುಲ್ ಗಾಂಧಿ, ಖರ್ಗೆ ಆಗಿರ್ಬೋದು, ಸಾಕಷ್ಟು ಜನ ಇಂಡಿಯಾ ಒಕ್ಕೂಟದ ನಾಯಕರು ಇದೇ ವಿಚಾರವನ್ನ ಹೇಳಿದ್ದಾರೆ. ಇನ್ನೂರ ತೊಂಬತ್ತೈದಕ್ಕಿಂತ ಕಡಿಮೆ ಬರೋದಿಲ್ಲ, ಕಾದು ನೋಡಿ ಅಂತೇಳಿ ರಾಹುಲ್ ಗಾಂಧಿ ಅವರು ಕೂಡ ಅದನ್ನು ಹೇಳ್ತಾ ಇದ್ರು ನಿನ್ನೆ. ಇದು ಮೋದಿ ಅವರ ಮೀಡಿಯಾ ಸಮೀಕ್ಷೆ ಅನ್ನುವಂಥ ವಾಗ್ದಾಳಿ ನಡೆಸಿದ್ರು.
Just wait and see. Well, we are very hopeful that our results are completely the opposite of what the exit poll is saying. We have to wait. Just wait and see. Well, we are very hopeful that our results are completely the opposite of what the exit poll.